Hi everyone, welcome to Savithanisu YouTube channel. ಇವತ್ತು 7ನೇ ದಿನದ ವ್ಲಾಗನ್ನು ಮಾಡ್ತಾಯಿದ್ದೀನಿ, ಡೈಲಿ ವ್ಲಾಗನ್ನು. ಇವತ್ತು ಭಾನುವಾರ, ಆದ್ದರಿಂದ ಎಲ್ಲನೂ ನಿಧಾನ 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 ನಿಧಾನವಾಗಿ ಕೆಲಸ ಮಾಡ್ಕೊಳ್ಳೋದು. ಏಕೆಂದರೆ ಅವತ್ತು ಟೈಮ್ ಲಿಮಿಟ್ಸ್ ಇರಲ್ಲ, ವರ್ಕ್ ಹೋಗೋರ್ಗಾಗಲಿ ಮನೆಗಿರೋರ್ಗೂ ಸ್ವಲ್ಪ ರೆಸ್ಟ್ ಅಂತ ಕೂಡ ಹೇಳ್ಬೋದು ಆಲ್ಮೋಸ್ಟ್ ಮನೆಗಳಲ್ಲಿ. ಹಾಗೆಯೇ ನಮ್ಮ ಮನೆಯಲ್ಲಿ ಕೂಡ ಭಾನುವಾರ ಸ್ವಲ್ಪ ತಡವಾಗಿ ಏಳ್ತೀವಿ. ಅವತ್ತು ಸ್ವಲ್ಪ ಕೆಲ್ಸಕ್ಕೆ ಹೋಗೋದು ನಿಧಾನವಾಗಿ ಆಗಿರುತ್ತೆ. ಇಲ್ಲ ಅಂತ ಹೇಳಿದರೆ ಕೆಲಸ ಇಲ್ಲ ಕ್ಲೋಸ್ ಮಾಡಿಕೊಂಡು ತೋಟಕ್ಕೆ ಹೋಗೋ ಅಂತ ರೂಢಿನೂ ಇದೆ ನಮ್ಮ ಮನೇಲಿ. ಹಂಗಾಗಿ ಭಾನುವಾರ ಸ್ವಲ್ಪ ನಿಧಾನವಾಗಿಯೇ ಪುರ್ಸೊತ್ತಾಗಿ ಆರಾಮಾಗಿ ಕೆಲಸ ಮಾಡಿಕೊಂಡು ಹಾಗೆಯೇ ನಾವು ಶುರು ಮಾಡ್ಕೋತೀವಿ. ಹಾಗೆಯೇ ಇವತ್ತಿನ ದಿನವೂ ಕೂಡ ಒಂದು ಮಾಲ್ಟನ್ನು ಮಾಡಿಕೊಂಡು ಇಬ್ಬರೂ ಸ್ವಲ್ಪ ಹೊತ್ತು ಕುಡಿದ್ಬಿಟ್ಟು ಆಮೇಲೆ ಏನು ಅಡುಗೆ ಮಾಡೋದು ಅಂತೇಳಿ ಡಿಸೈಡ್ ಮಾಡ್ಕೊತ ಮಾಲ್ಟ್ ಕುಡಿಯೋಣ ಒಂದು ಅಂತ ಹೇಳ್ಬಿಟ್ಟು ಕುಡಿತಾ ಇದ್ದೀವಿ. ಹಾಗೆಯೇ ನಮ್ಮ ಮನೆಯವ್ರು ಹೇಳಿದರು, ಇವತ್ತು ಭಾನುವಾರ ಸ್ವಲ್ಪ ತಡವಾದರೂ ಪರವಾಗಿಲ್ಲ, ನೀನು ಅವರೆಕಾಳು ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡು ಅಂತ ಹೇಳಿದರು. ಅದಕ್ಕೆ ನಾನು ಕೂಡ ಎಲ್ಲನೂ ಜೋಡಿಸ್ಕೊಂಡು ಫಸ್ಟು ನಾನು ರೊಟ್ಟಿಗೆ ಸರಿ ಮಾಡಿಟ್ಕೊಳ್ಳೋಣ. ಸರಿ ಮಾಡಿಟ್ಟು ನಂತರ ನಾನು ಹೊರಗೆ ಹೋದರೆ ಪಲ್ಯಕ್ಕೊಂದು ಒಗ್ಗರಣೆ ಮಾಡಿ ಹೊರಗಿನ ಕೆಲಸ ಆಗೋಷ್ಟೊತ್ತಿಗೆ ಒಂದು ಗಂಟೆ ಅರ್ಧ ಗಂಟೆ ಹಿಡಿಯುತ್ತೆ. ಅವತ್ತು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕೋದು ಅದು ಇದು ಎಲ್ಲ ಕೆಲಸ ಇರುತ್ತೆ. ಏನಾದರೂ ಡಸ್ಟ್ ಇದ್ದರೆ ಗಿಡಗಳಲ್ಲಿ ತೆಗಿಯೋ ಅಂಥ ಕೆಲಸ ಇರುತ್ತೆ. ಹಂಗಾಗಿ ಒಂದು ಸರಿ ಮಾಡಿಟ್ಟು ಮತ್ತು ಪಲ್ಯ ಮಾಡಿಡೋಣ ಅಂತ ಹೇಳ್ಬಿಟ್ಟು ಅವರೆಕಾಳು ಪಲ್ಯನ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆಯೇ ಒಂದು ರೊಟ್ಟಿಗೆ ಸರಿನೂ ಕೂಡ ಮಾಡಿಕೊಂಡೆ. ಅದರಲ್ಲೂ ಇವತ್ತು ಸ್ವಲ್ಪ ಎಕ್ಸ್ಟ್ರಾನೇ ರೊಟ್ಟಿ ಮಾಡ್ತಾಯಿದ್ದೀನಿ, ಪಲ್ಯನೂ ಕೂಡ ಎಕ್ಸ್ಟ್ರಾನೇ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳ್ತೀರಾ ಅಥವಾ ಕೇಳ್ತೀರಾ? ಯಾಕೆ ಅಂದರೆ ನಾನು ಇವತ್ತಿನ ದಿನ ನನ್ನ ಅಪ್ಪನ ನೋಡೋಕೆ ಹೋಗೋಣ, ನನ್ನ ತಮ್ಮನ ಮಗಂಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದರು. ಹಾಗಾಗಿ ಒಂಚೂರು ಮಾತಾಡ್ಸ್ಕೊಂಬರೋಣ, ತುಂಬ ದಿನ ಆಯಿತು ಅವನು ಬಂದಿಲ್ಲ, ನಮ್ಮ ಅಪ್ಪಾಜಿನೂ ಬಂದಿಲ್ಲ, ಚಳಿ ಚಳಿ, ಹಂಗಾಗಿ ಮಕ್ಳನ್ನ ಬಿಟ್ಟು ಬರಲ್ಲ. ಇಲ್ಲಿ ನಮ್ಮ ಮನೆ ನೀರು ಸ್ವಲ್ಪ ಚಳಿ ಶೀತ ಆಗುತ್ತೆ ಅಂತ ಬರಲ್ಲ ಅಪ್ಪಾಜಿ ಜಾಸ್ತಿನ, ಬಂದರೂ ಉಳ್ಕೊಳ್ಳಲ್ಲ. ಇವಾಗ ಮಕ್ಕಳು ತಮ್ಮನ ಮಕ್ಕಳೆಲ್ಲ ಚಿಕ್ಕವ್ರು ಇರೋದ್ರಿಂದ ಬರಲ್ಲ. ಅಪ್ಪಂಗೆ ರೊಟ್ಟಿ ಪಲ್ಯ ಅಂದರೆ ಇಷ್ಟ ಸ್ವಲ್ಪ. ಹಾಗಾಗಿ ಈ ಸೀಸನ್ನಲ್ಲಿ ಅವರೆಕಾಳು ಪಲ್ಯ ರೊಟ್ಟಿ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ಳೋಣ, ಊರಿಗೂ ತಗೊಂಡ್ರು ಹೋಗೋಕ್ಕಾಗುತ್ತೆ ಅಂತೇಳ್ಬಿಟ್ಟು ನಾನಿವತ್ತಿನ ದಿನ ರೊಟ್ಟಿ ಪಲ್ಯ ಮಾಡೋಣ ಸ್ವಲ್ಪ ಜಾಸ್ತಿನೇ ಅಂತೇಳಿ ಪ್ರಿಪೇರ್ ಮಾಡಿಕೊಂಡು ಒಂದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅವರೆಕಾಳೆಲ್ಲನೂ ಮೊದಲೇ ಎಲ್ಲನೂ ಬಿಡಿಸಿ ಇಟ್ಕೊಂಡಿದ್ದೆ. ಹಾಗಾಗಿ ನನಗೆ ಪಲ್ಯ ಮಾಡೋದಕ್ಕೆ ಈಸಿ ಆಯಿತು. ಪಲ್ಯನೂ ಕೂಡ ಇನ್ನೇನು ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತಲ್ವ. ಒಂದು ಒಗ್ಗರಣೆ ಮಾಡಿಕೊಂಡು ಫಸ್ಟು ಅವರೆಕಾಳನ್ನೆಲ್ಲನೂ ಒಗ್ಗರಣೆಗೆ ಹಾಕ್ಕೊಂಡು ಮುಂದೆ 3-4 ಕೂಗು ಕೂಗಿಸ್ಕೊಂಡು ಆ ನಂತರ ಅದಕ್ಕೆ ಮಸಾಲೆ ಎಲ್ಲನ ಹಾಕೋದು ಅಂತ ಒಗ್ಗರಣೆ ಮಾಡಿ ಅವರೆಕಾಳನ್ನೆಲ್ಲ ಹಾಕ್ಕೊಂಡೆ. ಪಲ್ಯನ ಮುಗಿಸ್ಬಿಟ್ಟು ಆ ನಂತರ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ನೋಡಿ ಅವರೆಕಾಳನ್ನ ಕೂಡ ಎಲ್ಲನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸರ್ತಿ ನೀರೆಲ್ಲ ಫ್ರೈ ಆಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ನಾವು ಕೂಗಿದ ನಂತರನೇ ಎಲ್ಲ ಮಸಾಲೆಗಳು ಹಾಕಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲ ಫ್ರೈ ಮಾಡಿ ಅದಕ್ಕೆ ಎಷ್ಟು ಅಳತೆಗೆ ನೀರು ಬೇಕೋ ಅಷ್ಟನ್ನು ಅದಕ್ಕೆ ಸೇರಿಸ್ಬಿಟ್ಟು ಅದು ಇನ್ನೊಂದು ಸರಿ ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಅದಕ್ಕೆ ಸೇರಿಸ್ಬಿಟ್ಟು ನಾವು ಲಿಡ್ಡನ್ನು ಕ್ಲೋಸ್ ಮಾಡಿದರೆ ಒಂದು 3 ಅಥವಾ 4, ಸ್ವಲ್ಪ ವಯಸ್ಸಾಗಿರೋರು ಸಾಫ್ಟಾಗಿ ಮೆತ್ತಗೆ ಬೇಯಬೇಕು ಅಂದರೆ 4 ಅಥವಾ 5 ವಿಷಲ್ ಹಾಕಿಸ್ಕೊಂಡ್ರೆ ಸಾಫ್ಟಾಗಿ ಬೆಂದಿರುತ್ತೆ, ತಿನ್ನೋದಕ್ಕೆ ಕೂಡ ತುಂಬ ರುಚಿಯಾಗಿರುತ್ತೆ. ಒಂದು 4-5 ಕೂಗ್ಸೋಣ ವಿಷಲ್ಲ ಅಂತೇಳ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ನಾನೊಂದು ಕಾಯನ್ನು ಹೊಡ್ಕೊಂಡ್ರೆ ಅದನ್ನು ಫುಲ್ಲು ಒಂದು ಸರಿ ತುರಿದಿಟ್ಕೊಂಡ್ರೆ ಅದು ಮತ್ತೆ ಇಷ್ಟಿಷ್ಟೇ ತುರ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ ಒಂದು ಕಂಟೈನರ್ಗೆ ಹಾಕಿ ನಾನು ಫ್ರಿಜ್ಜಿಗೆ ಇಟ್ಕೊಂಡ್ಬಿಡ್ತೀನಿ. ಒಂದು 2-3 ದಿವಸ ಯೂಸ್ ಆಗುತ್ತೆ ನನಗೆ. ಸ್ವಲ್ಪ ಸ್ವಲ್ಪನೇ ಕಾಯನ್ನು ಜಾಸ್ತಿ ಯೂಸ್ ಮಾಡಲ್ಲ, ರುಚಿ ಎಲ್ಲ ಹೋಗ್ಬಿಡುತ್ತೆ ಹೆಚ್ಚಿಗೆ ಕಾಯಿ ಹಾಕಿದರೆ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಯೂಸ್ ಮಾಡಿಕೊಂಡು ಮಿಕ್ಕಿದ ಕಾಯೆಲ್ಲನೂ ನಾನು ಎತ್ತಿಟ್ಕೊತೀನಿ. ಹಾಗೆಯೇ ಸರಿನೂ ಕೂಡ ಎಲ್ಲನೂ ಆರಿಸ್ಕೊಂಡು ಒಂದು ಏನು ಹಿಟ್ಟು ನಾದ್ಕೊಂಡು ಎಲ್ಲ ರೆಡಿ ಮಾಡಿಟ್ಟು ನಾನು ಇವಾಗ ಹೊರಗಿನ ಕೆಲ್ಸಕ್ಕೆ ಹೊರಟೆ. ಹೊರಗಿನ ಕೆಲ್ಸಕ್ಕೆ ಹೊರಟ್ರೆ ಮನೆಯವರು ಕೂಡ ಬಂದು ನಾನು ಹೂ ಬಿಡಿಸ್ಕೊಡ್ತೀನಿ ಅಂತೇಳಿ ಎಲ್ಲ ಹೂ ಬಿಡಿಸ್ತಾ ಇದ್ದಾರೆ. ನಾನು ಸ್ವಲ್ಪ ಏನಾದರೂ ಎಲೆ ಗರಿಗಳು ಒಣಗಿರೋದು ಎಲ್ಲನೂ ತೆಗೆದು ಸರಿ ಎಲ್ಲ ನೀರೆಲ್ಲ ಹಾಕ್ಬಿಟ್ಟು ಒಳಗೋಗೋಣ ಅಂಥೇಳಿ ಎಲ್ಲನೂ ಕೂಡ ಒಂದೊಂದೇ ಗಿಡನ ನೀಟಾಗಿ ನೋಡ್ಕೊಂಡು ತಕ್ಕೊತ ಬರ್ತಾಯಿದ್ದೆ. ಮನೆಯವರು ಹೂವು ಎಲ್ಲನೂ ಕೂಡ ಬಿಡಿಸ್ಕೊಂಡ್ರು. ಇವಾಗ ಈ ವಿಂಟರ್ ಸೀಸನ್ನಲ್ಲಿ ಹೂವು ಸ್ವಲ್ಪ ಕಮ್ಮಿನೇ, ಆದರೂ ಪರವಾಗಿಲ್ಲ, ನಮ್ಮ ಗಿಡದಲ್ಲಿ ಸ್ವಲ್ಪ ಪರವಾಗಿಲ್ಲ ಸಿಗುತ್ತೆ ನಮಗೆ. ಅಂಗಡಿ ಪೂಜೆಗೂ ಆಗುತ್ತೆ, ಮನೆ ಪೂಜೆಗೂ ಆಗುತ್ತೆ, ಮತ್ತು ಅಕ್ಕಪಕ್ಕದವ್ರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತೀನಿ, ಅವ್ರಿಗೂ ಕೂಡ ಹೂವು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಆ ಥರ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಒಳಗೆ ಬಂದೆ ನಾನು. ಹಾಗೆಯೇ ಒಂದು ಪಲ್ಯ ಆಲ್ರೆಡಿ ವಿಷಲ್ ಆಗಿತ್ತು, ಅದಕ್ಕೆ ಕುರಿಶಣಿ ಪುಡಿನೂ ಸ್ವಲ್ಪ ಖಾಲಿಯಾಗಿತ್ತು. ಪಲ್ಯಕ್ಕೆ ನಮಗೆ ಗುರೆಳ್ಳು ಪುಡಿ, ಹುಚ್ಚೆಳ್ಳು ಪುಡಿ ಅಥವಾ ಕುರಿಶಣಿ ಪುಡಿ ಅಂತ ಹೇಳ್ತೀವಿ, ಆ ಪುಡಿನೂ ಕೂಡ ರೆಡಿ ಮಾಡಿಕೊಂಡು ಪಲ್ಯಕ್ಕೆ ಮಸಾಲೆಗಳನ್ನೆಲ್ಲ ಹಾಕಿ ಸಾಂಬಾರು, ಕಾಯಿ ತುರಿ, ಆಮೇಲೆ ಕುರಿಶಣಿ ಪುಡಿ, ಸ್ವಲ್ಪ ಕಡಲೆ ಪುಡಿ, ಈ ಥರದ್ದೆಲ್ಲನೂ ಒಂದು ಸರಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಕುದಿಸಿ ಒಂದು ಕುದಿ ಸಾಂಬಾರೆಲ್ಲ ಹಾಕಿದ್ಮೇಲೆ ಒಂದು ಕುದಿಯನ್ನು ಕುದಿಸ್ಬಿಟ್ಟು ಕೆಳಗಿಟ್ಟು ತಣ್ಣಗಾಗಬೇಕು ಪಲ್ಯ. ರೊಟ್ಟಿ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಂತ ನಾನು ಫಸ್ಟು ಪಲ್ಯಕ್ಕೆಲ್ಲ ಒಂದು ಒಗ್ಗರಣೆ ಮಾಡಿಕೊಂಡು ಅಲ್ಲಿ ಆಲ್ರೆಡಿ ಮಾಡಿದ್ದೆ ನಾನು. ಹಾಗಾಗಿ ಪಲ್ಯ ಎಲ್ಲ ಮಾಡಿಟ್ಟೆ. ಹಾಗೆಯೇ ಒಂದು ಅಪ್ಪಾಜಿ ಊರಿಗೆ ಹೋಗೋದ್ರಿಂದ ನಾನು ಒಂದು ಹಾಲು ಪಾಯಸನೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಲು ಪಾಯಸ ಮಾಡೋದಕ್ಕೆ ಆಲ್ರೆಡಿ ಸ್ವಲ್ಪ ಹೆಚ್ಚಿಗೆ ನೀರು ಮಾಡಿ ಸ್ವಲ್ಪ ಅನ್ನನೂ ಕೂಡ ಕೂಗಿಸ್ಕೊಂಡಿದ್ದೆ. ಅದ್ರ ಜೊತೆಗೆ ಚೆನ್ನಾಗಿರುತ್ತೆ ರೊಟ್ಟಿ ಪಲ್ಯದ ಜೊತೆಗೆ ಪಾಯಸ. ಅದು ಕುಸುಮೆ ಹಾಲು ಹಾಕಿ ಮಾಡೋದ್ರಿಂದನ ಹಾಲು ಪಾಯಸ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಅಕ್ಕಿ ನೆನೆ ಹಾಕಿ ಅನ್ನ ಕೂಗ್ಸಿಟ್ಕೊಂಡಿದ್ದೆ. ಹಾಗೆ ಪಾಯಸನೂ ಕೂಡ ಮಾಡಿಟ್ಟಿದ್ದೀನಿ. ಅದು ಹೇಗೆ ಬಂದಿದೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಮಜ್ಜಿಗೆ ರೆಡಿ ಆಯಿತು, ಪಲ್ಯ ರೆಡಿ ಆಯಿತು, ಪಾಯಸ ರೆಡಿ ಆಯಿತು. ಹಾಗೆಯೇ ರೊಟ್ಟಿನೂ ಕೂಡ ಸುಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ ಎಲ್ಲನೂ. ಸ್ವಲ್ಪ ಜಾಸ್ತಿ ಮಾಡೋ ದಿವಸ ಸ್ಟ್ರೈನ್ ಆಗುತ್ತೆ ರೊಟ್ಟಿ. ಮೊದಲೆಲ್ಲ ತುಂಬ ತುಂಬ ರೊಟ್ಟಿ ಮಾಡ್ತಾಯಿದ್ವಿ, ಇತ್ತೀಚೆಗೆ ಆಗಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊತೀವಿ. ಹಿಂಗೆ ಭಾಳ ಮಾಡಿದ ದಿವಸ ಸ್ವಲ್ಪ ಸ್ಟ್ರೈನ್ ಅಂತ ಅನಿಸುತ್ತೆ. ಆದರೂ ಪರವಾಗಿಲ್ಲ, ಒಂದೊಂದು ಸರ್ತಿ ನಮಗೆ ಇಷ್ಟವಾಗಿ ಇರೋರಿಗೆ ಮಾಡಿ ಕೊಡೋದ್ರಲ್ಲಿ ತುಂಬಾ ಖುಷಿ ಸಿಗುತ್ತೆ. ಹಾಗಾಗಿ ನಾನು ಕೂಡ ಇವತ್ತು ಜಾಸ್ತಿನೇ ರೊಟ್ಟಿ ಹಾಕ್ತೀನಿ. ಒಂದು 30, 25 ಆರ್ 30 ರೊಟ್ಟಿಗಳನ್ನು ನಾನು ಹಾಕ್ತಾಯಿದ್ದೀನಿ ಇವತ್ತು. ನಾನು ಒಂದು ಅಂದಾಜು ಮಾಡಿ ಸರಿ ಮಾಡ್ಕೊಂಡಿದ್ದೀನಿ, ಅಷ್ಟು ರೊಟ್ಟಿ ಆಗುತ್ತೆ ಇವತ್ತು ನನ್ನ ಮನೇಲಿ. ರೊಟ್ಟಿ ವೀಡಿಯೋಗಳನ್ನು ಕೂಡ ನಾನು ಯಾವ ಥರ ಮಾಡ್ತೀನಿ ಅಂತಲೂ ಕೂಡ ನಾನು ಹಾಕಿನಿ. ಆವಾಗವಾಗ ಅಡುಗೆ ಮಾಡಬೇಕಾದ್ರೂ ತೋರಿಸ್ತಾ ಇದ್ದೀನಿ. ನಾನು ಈ ಥರವಾಗಿ ರೊಟ್ಟಿನ ಹರಡೋಕ್ಕೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡಿರ್ತೀನಿ ಯಾವಾಗಲೂ. ಈ ದಿನದಲ್ಲಿ ರೊಟ್ಟಿ, ಅದರಲ್ಲೂ ವಿಂಟರ್ ಸೀಸನ್ನಲ್ಲಿ ರೊಟ್ಟಿ ಮಾಡಿದರೆ ಒಳ್ಳೆ ಬಿರುಸಾಗಿ ಬರ್ತವೆ, ಚೆನ್ನಾಗಿ ಬರುತ್ತೆ, ಮೆತ್ತ ಮೆತ್ತಗಿರೋದಿಲ್ಲ. ಆದ್ರೂ ಒಂದು ಸ್ವಲ್ಪ ಹವೆ ಎಲ್ಲ ಹೋಗೋ ತನಕ ಒಂದು ಬಟ್ಟೆ ಮೇಲೆ ಹಾಕಿದರೆ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಯಾವಾಗಲೂ ರೊಟ್ಟಿ ಮಾಡಿದಾಗ ಒಂದು ಬಟ್ಟೆ ಹರಡ್ಕೊಂಡು ಅದ್ರ ಮೇಲೆ ಹಾಕ್ತೀನಿ ತಣ್ಣಗಾಗೋ ತನಕನ. ಆ ಸ್ವೆಟ್ಟೆಲ್ಲ ಏನು ಬೆವು ಇರುತ್ತೆ ಅದೆಲ್ಲನೂ ಬಟ್ಟೆ ಹೀರ್ಕೊಳ್ಳುತ್ತಲ್ವ, ಆವಾಗ ರೊಟ್ಟಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರ್ತವೆ. ಮೇಲ್ಮೇಲೆ ಹಾಕಿದರೆ ಮೆತ್ತ ಮೆತ್ತಗಾಗ್ತವೆ, ಹಸಿ ಹಸಿ ಅನಿಸುತ್ತೆ. ಚೆನ್ನಾಗಿ ಬೇಯಿಸಿದರೆ ರೊಟ್ಟಿ ತಿನ್ನೋದಕ್ಕೆ ತುಂಬ ಹದವಾಗಿ ಕೂಡ ಇರ್ತವೆ. ನಮ್ಮ ಮನೆಯವ್ರಿಗೆ ಬಿಸಿ ರೊಟ್ಟಿನೇ ತಿನ್ನೋದು. ನೆಕ್ಸ್ಟ್ ಮಿಕ್ಕರೆ ಮಾತ್ರ ಒಂದು ರೊಟ್ಟಿನೂ ಕೂಡ ಅವರು ಊಟ ಮಾಡೋದಿಲ್ಲ. ಇನ್ನೆಲ್ಲ ಮಿಕ್ಕ ರೊಟ್ಟಿ ನಾವೇ ಊಟ ಮಾಡೋದು. ಫ್ರೆಶ್ಶಾಗಿರುವಾಗಲೇ ತಿಂದ್ಕೊಂಬಿಡ್ತಾರೆ ಅವರು. ಹಾಗಾಗಿ ಹಂಚಿನ ಮೇಲಿನ ರೊಟ್ಟಿನೇ ಕೊಡಬೇಕು ಅವರಿಗೆ. ಸ್ಟಾಕು ಅಥವಾ ಮಾಡಿಟ್ಟ ರೊಟ್ಟಿ ಅಷ್ಟೊಂದು ಇಷ್ಟಪಡೋದಿಲ್ಲ.
ಹಾಗೆಯೇ ನಾನು ನಮ್ಮ ಅಪ್ಪಾಜಿಗೆ ಬದನೆಕಾಯಿ ಚಟ್ನಿ ಮೊಸರು ತುಂಬ ಇಷ್ಟ. ಅದ್ರ ಜೊತೆಗೆ ಒಂದೆರಡು ಬದನೆಕಾಯಿ ಕೂಡ ಸುಟ್ಬಿಟ್ಟು ಚಟ್ನಿ ಮಾಡ್ಕೊಳ್ಳೋಣ ಅಂತ ಏನು ರೊಟ್ಟಿ ಮಾಡಿದ್ನ ಹಂಚಿನ ಮೇಲೇ ಮೆಣಸಿನ್ಕಾಯಿ ಎಲ್ಲ ಹುರ್ಕೊತಾ ಇದ್ದೀನಿ. ಮೆತ್ತಗೊಂದು 4-5 ರೊಟ್ಟಿನೂ ಕೂಡ ನಮ್ಮ ಅಪ್ಪಾಜಿಗೆ ಅಲ್ಲೆಲ್ಲ ಉದುರಿದೆ ಸ್ವಲ್ಪ, ಹಂಗಾಗಿ ಬಿರ್ಸಾಗಿರೋ ರೊಟ್ಟಿ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟಪಡಲ್ಲ ಅವರು. ಹಂಗಾಗಿ ಅವರಿಗೆ ಮೆತ್ತಂದು ಒಂದು 4 ರೊಟ್ಟಿನೂ ಕೂಡ ಮಾಡಿಕೊಂಡು ಬಟ್ಟೆಯಲ್ಲಿ ಎತ್ತಿಟ್ಕೊಂಡೆ ಬದನೆಕಾಯಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೆರಡು ಬದನೆಕಾಯಿನೂ ಕೂಡ ಸುಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಸ್ಟ್ಯಾಂಡ್ ಮೇಲೆ ಇಟ್ಕೋಬೋದು. ಈ ಥರ ಸುಟ್ಟರೆ ಬದನೆಕಾಯಿ ತುಂಬ ಚೆನ್ನಾಗಿ ಒಳಗೆಲ್ಲ ಚೆನ್ನಾಗಿ ಬೆಂದು ಸುಡುತ್ತೆ. ಆವಾಗ ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹೀಗೆ ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ವ ಹಂಚಲ್ಲೇ, ರೊಟ್ಟಿ ಹಂಚಲ್ಲಿ ಕುಟ್ನಿ ಒಳಗೆಲ್ಲ ಕುಟ್ಕೊತಾ ಇದ್ದೀನಿ ಒಂದೊಂದೇ. ತುಂಬ ಕುಟ್ಟಿದ ಚಟ್ನಿ ತುಂಬ ರುಚಿಯಾಗಿರುತ್ತೆ. ನಾವು ಮಿಕ್ಸಿಗೆ ಹಾಕಿ ಮಾಡ್ಕೋಬೋದು, ಆದರೆ ಕುಟ್ಟಿದಷ್ಟು ರುಚಿ ಬರೋದಿಲ್ಲ. ಹಾಗಾಗಿ ಇದನ್ನು ಕುಟ್ಟು ಚಟ್ನಿ ಅಂತಲೇ ಕರೆಯೋದು ನಾವು. ಬದನೆಕಾಯಿ ಕುಟ್ಟು ಚಟ್ನಿ ಸುಟ್ಟು ಕುಟ್ಟಿದ್ರೇ ತುಂಬ ರುಚಿಯಾಗಿರುತ್ತೆ. ಈ ಥರ ರ್ಯಾಪರೆಲ್ಲ ತೆಗೆದ್ಬಿಟ್ಟು ಚಟ್ನಿನ ಕುಟ್ಕೊಂಡ್ರೆ ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಆಮೇಲೆ ಅದನ್ನು ಓಪನ್ ಮಾಡಿದಾಗ ನೋಡ್ಕೋಬೇಕು ನಾವು ಸೂಕ್ಷ್ಮವಾಗಿ, ಏನಾದರೂ ಹುಳ ಬದನೆಕಾಯಿ ಅಂದರೆ ಇರುತ್ತೆ, ನೋಡ್ಕೊಂಡು ತಕ್ಕೊಂಡು ಚಟ್ನಿ ಮಾಡ್ಕೋಬೇಕು. ಹಾಗೆ ನಾನು ಚಟ್ನಿನೂ ಕೂಡ ರೆಡಿ ಮಾಡಿಕೊಂಡೆ, ತುಂಬಾ ಚೆನ್ನಾಗಾಗಿತ್ತು. ಹಾಗೆ ನೋಡಿ ಹಾಲು ಪಾಯಸ ಮಾಡಿದ್ದೆ ಅಂದ್ನಲ್ಲ, ನೋಡಿರಿ ಈ ಥರ ಅರಿಶಿಣದ ಎಲೆ ಎಲ್ಲ ಹಾಕಿರ್ತೀನಿ ನಾನು ಹಾಲು ಪಾಯಸ ಮಾಡಿದಾಗ. ಇದಕ್ಕೆ ಮಿಲ್ಕ್ ಹಾಕಿಲ್ಲ ಅಂದರೆ ನಾವು ಟೀ ಕಾಫಿಗೆ ಬಳಸೋ ಮೊಸರು ಮಾಡೋ ಮಿಲ್ಕ್ ಹಾಕಿಲ್ಲ ನಾನು. ಕುಸುಬೆ ಕಾಳು ಅಂತ ಬರುತ್ತೆ, ಅದನ್ನು ನೆನೆ ಹಾಕಿ ಅದರ ಹಾಲು ಮತ್ತು ಸ್ವಲ್ಪ ಕಾಯಿ ತುರಿನ ನೈಸಾಗಿ ಮಿಕ್ಸ್ ಮಾಡಿ ಹಾಕಿ ಮಾಡಿರ್ತಕ್ಕಂಥ ಹಾಲು ಪಾಯಸ. ನಾವು ಬೇಗ ಹೋಗೋಣ 5:30 ಹಂಗೋದರೆ ರಾತ್ರಿ ಊಟದ ಟೈಮಿಗೆ ಅಲ್ಲೆಲ್ಲರೂ ಕೂತು ಊಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ರೊಟ್ಟಿ ಎಲ್ಲನ ಬೆಳಗ್ಗೆನೇ ಬಡ್ಕೊಂಡಿದ್ದೆ. ಪಾಯಸ ಎಲ್ಲ ಸ್ವಲ್ಪ ಮಾಡಿಟ್ಟು ಅದು ತಣ್ಣಗಾದ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಪ್ಯಾಕ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀನಿ ಮನೆಯವರಿಗೆ. ನಾವೆಲ್ಲರೂ ಹೊರಟಾಗ್ಲೇ ಗಂಡು ಮಕ್ಳಿಗೆ ಏನಾದರೂ ಕೆಲಸ ಬಿದ್ದಿರುತ್ತೆ, ನಾವಿಲ್ಲಿ ಸಿಟ್ಟು ಮಾಡ್ತಾಯಿರ್ತೀವಿ, ಅಲ್ಲಿ ಪಾಪ ಅವ್ರು ಹೆವಿ ಕೆಲಸದಲ್ಲಿರ್ತಾರೆ, ಗೊತ್ತಾಗಲ್ಲ. ಹಾಗಾಗಿ ಎಷ್ಟೋ ಜನಗಳು ಕಿತ್ತಾಡ್ತಾರೆ. ಆದರೆ ನಾವೊಂದು ಫೋನ್ ಮಾಡಿಕೊಂಡು ಕೇಳಿ ಫಸ್ಟ್ ಕೇಳಿದರೆ ಆಮೇಲೆ ಗೊತ್ತಾಗುತ್ತೆ ವಿಷಯ ಏನು ಅಂತ. ಸುಮ್ಮನೆ ಕೋಪ ಮಾಡ್ಕೊಂಡು ಗಂಡು ಮಕ್ಳನ್ನ ಬೈಯೋದ್ರಲ್ಲಿ ಅರ್ಥ ಇರೋದಿಲ್ಲ. ಹಾಗಾಗಿ ನಾವೆಲ್ಲಾದರೂ ನಾನು ಎಷ್ಟೋ ಸಾರಿ ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲಿಗಾರ ಹೊರಡ್ತೀವಿ ಅಂದಾಗ ಅವ್ರಿಗೇನೋ ಕೆಲಸ ಬಿದ್ದಿರುತ್ತೆ ಪಾಪ, ಆ ಕಡೆನೂ ಬಿಡೋಕ್ಕಾಗಲ್ಲ ಈ ಕಡೆನೂ ಬಿಡೋಕ್ಕಾಗಲ್ಲ, ತುಂಬ ಪೇಚಾಟಕ್ಕೆ ಸಿಕ್ಕಾಕೊಂಬಿಡ್ತಾರೆ. ಆ ಸಿಚುಯೇಷನ್ ನನ್ನ ಲೈಫಲ್ಲಂತೂ ಮಸ್ತಾಗಾಗಿದೆ.
ಸಡನ್ನಾಗಿ ಹೊರಟು ಹೋಗೋದೇ ಜಾಸ್ತಿ. ನಾವು ಪ್ರೀ ಪ್ಲ್ಯಾನ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಈ ಥರ ಒಂದು ಕಾಯೋ ಅಂಥ
ಪರಿಸ್ಥಿತಿ ಇರೋದಿಲ್ಲ. ಹಾಗೆಯೇ ನಾವು ಊರಿಗೆ ಹೊರಟು ಅಲ್ಲಿ ನಮ್ಮ ಚಿಕ್ಕಮ್ಮನ ಮೊಮ್ಮಗ ಮತ್ತು ಈಗೊಂದು ಹೊಸ ಪಾಪು ಹುಟ್ಟಿದೆ, ಅದನ್ನು ತೋರಿಸಲ್ಲ ನಾನು ನಿಮಗೆ, ಚಿಕ್ಕದಿನ್ನೂ ಅದನ್ನು ಮಾತಾಡಿಸ್ಕೊಂಡು ಹಾಗೆ ಅವನನ್ನು ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟು ನಮ್ಮೂರಿಗೆ ಹೋಗಿ ಅವರನ್ನು ಮಾತಾಡಿಸ್ಕೊಂಡು ಪಾಪನ್ನು ಕೂಡ ನೋಡಿಬಿಟ್ಟು ಹೋಗೋಣ ಅಂತೇಳಿ ನಾವು ನಮ್ಮೂರಿಗೆ ಹೋದ್ವಿ. ನಾವು ಅಲ್ಲಿಂದ
ಹಾಗೇ ಹೋಗ್ತಾ ನಮ್ಮ ಮನೆಯವ್ರ ಅಕ್ಕನ ಮನೆಗೂ ಕೂಡ ನಮ್ಮೂರಲ್ಲಿ ಕೊಟ್ಟಿದ್ದೀವಿ. ಆ ಆಂಟಿ ಮನೆಗೆ ಹೋದ್ವಿ. ಅವ್ರ ಮೊಮ್ಮಗ ನೋಡ್ರಿ, ಮೊಬೈಲ್ ಬಳಸೋದ್ರಾಗ ಎತ್ತಿದ ಕೈ, ಎಡಗೈಯಲ್ಲೇ ಬಳಸ್ಬಿಡ್ತಾನೆ ಹಂಗೇನೆ. ಅವ್ರ ತಾತ ಅಂದರೆ ನಮ್ಮ ಮನೆಯವ್ರ ಫೋನನ್ನು ಇಟ್ಕೊಂಡು ಆಟ ಆಡ್ದ. ಅವ್ರ ಮನೆಗೆ ಮುಗಿಸ್ಕೊಂಡು ನಾವು ಅಲ್ಗೋಗಿ ಅವ್ರನ್ನ ಮಾತಾಡಿಸಿ ಬಂದಿದ್ದು ನಮ್ಮ ಅಪ್ಪಾಜಿ ಮನೆಗೆ. ಅವ್ರು ಆಗಲೇ ಊಟಕ್ಕೆಲ್ಲ ರೆಡಿಯಾಗಿ ಟೈಮ್ ಆಗಿದೆ ಅಂತೇಳಿ ಕೂತಿದ್ರು ಎಲ್ಲ. ಅಜ್ಜ, ನನ್ನ ತಮ್ಮ, ನಮ್ಮಪ್ಪ, ನನ್ನ ತಮ್ಮ, ತಮ್ಮನ ಮಕ್ಕಳು ಎಲ್ಲ. ಹಾಗೆಯೇ ಎಲ್ಲರೂ ಕೂಡ ಒಂದು ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಎಲ್ರೂ ಮಕ್ಕಳಿಗೆ ನನ್ನ ಜೊತೆಗೆ ಯಾರಾದರೂ ಹೋಗಲಿ ಗೆಸ್ಟು, ಅವ್ರ ಜೊತೆ ಮಲಗೋಕೆ ಇಷ್ಟ. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ಅತ್ತೆ ಹತ್ರ ಮಲಗ್ತೀನಿ ಅಂದ್ಕಂತ ಹಿಂಗೆ ಆಟ ಆಡ್ಕೊತ ಅಷ್ಟೂ ಕೂಡ ಅವ್ರ ತಾತನ ಹತ್ರ ಅಷ್ಟು ಮಾತಾಡ್ಕೊತ ಹೀಗೆಲ್ಲ ಮಾಡಿ ನಿದ್ದೆ ಮಾಡೋಣ ಅಂಥೇಳಿ ರೆಡಿಯಾದ್ವಿ. ಅವ್ರ ಜೊತೆಗೆ ಇರಲಿ ಒಂದೊಂದು ಫೋಟೋ ಅಂತ ಕೂಡ ಮಕ್ಕಳ ಜೊತೆಗೆ ಫೋಟೋ ತಗೊಂಡೆ. ಇದಾಗಿತ್ತು ನನ್ನ ಇವತ್ತಿನ ಭಾನುವಾರದ ವ್ಲಾಗ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವೆಲ್ಲ ಹೇಗೆ ಕಾಲ ಕಳೀತೀರಾ ಭಾನುವಾರ ಅಂತೇಳಿ ಕಮೆಂಟ್ ಮಾಡಿ. ಬಾಯ್, ಮತ್ತೆ ಸಿಗೋಣ.